ಲೋಕ ಗೆಲ್ಲಲು bjp ಹೈಕಮಾಂಡ್ ರಣತಂತ್ರವನ್ನ ಎಣೆದಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಚುನಾವಣೆ ಚಾಣಕ್ಯ ಅಂದ್ರೆ ಅದು amit shah. bjp ಪಕ್ಷದಲ್ಲಿ ಅಷ್ಟು ಸುಲಭವಾಗಿ ಸೋಲನ್ನ ಒಪ್ಕೊಳ್ಳೋದಿಲ್ಲ. ಸಾಕಷ್ಟು ತಂತ್ರಗಳ ಮೇಲೆ ತಂತ್ರವನ್ನ ಪ್ರತಿ ಬಾರಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಎಣಿತಿರ್ತಾರೆ. ಸೊ ಈ ಬಾರಿ ಕೂಡ lok sabha ಚುನಾವಣೆಯಲ್ಲಿ karnataka ದಲ್ಲಿ ಬಹಳ ಸೀರಿಯಸ್ ಆಗಿ amit shah ತೆಗೆದುಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿರುವಂತ ಸಾಕಷ್ಟು ಲೆಕ್ಕಾಚಾರಗಳನ್ನು ಕೂಡ ಹಾಕಿಕೊಂಡಿದ್ದಾರೆ. ಈತ ರಾಜ್ಯ bjp ಶಾಸಕರಿಗೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಕಡೆ amit shah ಭಯ ಶುರುವಾಯ್ತು. amit shah ಕೊಟ್ಟಿರೋ ಟಾಸ್ಕ್ ಪೂರ್ತಿಗೊಳಿಸಲು ಕಸರತ್ತನ್ನ ನಡೆಸಿದ್ದಾರಂತೆ. ಮೊನ್ನೆ ಅಷ್ಟೇ ಸಭೆ ನಡೀತು. ಆ ಸಭೆಯಲ್ಲಿ ಸಹಜವಾಗಿ amit shah ಒಂದಷ್ಟು ಟಿಪ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಹೋಮ್ ವರ್ಕ್ ಕೂಡ ಕೊಟ್ಟಿದ್ದಾರೆ ಶಾಸಕರಿಗೆ. ಆ ರಾಜ್ಯ ನಾಯಕರಿಗೆ amit shah ಕೊಟ್ಟಿರುವ ಆ ಟಾಸ್ಕ್ ಆದ್ರೂ ಏನಿರಬಹುದು, ಏನ್ ಹೋಮ್ವರ್ಕ್ ಕೊಟ್ಟಿರ್ಬೋದು amit shah bjp ಶಾಸಕರಿಗೆ? ಸಂಸದರ ಜೊತೆ ಭಿನ್ನಾಭಿಪ್ರಾಯ ಮರೆತು ಅವರ ಜೊತೆ ಚುನಾವಣೆ ತಯಾರು ಮಾಡ್ಕೋಬೇಕು. ಆಯಾ lok sabha ಕ್ಷೇತ್ರಗಳ bjp ವಿಸ್ತಾರಕರ ಜೊತೆ ನಿರಂತರ ಸಂಪರ್ಕದಲ್ಲಿರಬೇಕು ಅನ್ನೋ ಹೋಮ್ವರ್ಕ್ ಅನ್ನು ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹೆಸರಿನಲ್ಲಿ ಬೈಕ್ ರ್ಯಾಲಿ ಆಯೋಜನೆ ಕಡ್ಡಾಯ. ಇನ್ನು ಸಾಮಾಜಿಕ ಜಾಲತಾಣದ ಮೂಲಕ ಮೋದಿ ಸಾಧನೆಯನ್ನ ಪ್ರಚಾರ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಆಯಾ ವಿಧಾನಸಭಾ ಕ್ಷೇತ್ರಗಳಲ್ಲಿ bjp ಧ್ವಜ ಹಾರಿಸುವುದು ಮತ್ತು bjp ಕಾರ್ಯಕರ್ತರ ಮನೆಗಳಲ್ಲಿ ದೀಪಾವಳಿ ದೀಪ ಬೆಳಗಿಸುವುದು. ಸೊ ಹೀಗೆ ಹಲವಾರು ಹೋಮ್ವರ್ಕ್ ಅನ್ನ ಕೊಟ್ಟಿದ್ದಾರೆ. bjp ಜಿಲ್ಲಾಧ್ಯಕ್ಷರಿಗೆ ಪ್ರಗತಿ ವರದಿಯನ್ನ ಸಲ್ಲಿಕೆ ಮಾಡಬೇಕು, ಮಾಹಿತಿ ನೀಡುವುದು ಕಡ್ಡಾಯ ಅಂತೆ. ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಕಡ್ಡಾಯ ಅನುಷ್ಠಾನಕ್ಕೆ ಶ್ರಮಿಸಬೇಕು ಅಂತ ಹೇಳಿದ್ದಾರೆ. ಪಕ್ಷದ ಪದಾಧಿಕಾರಿಗಳು ಮೋರ್ಚಾ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಮಾರ್ಚ್ ಒಂಬತ್ತರಿಂದ ಹದಿನೈದರವರೆಗೆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗಿಯಾದ ವರದಿ ಮಾಹಿತಿಯನ್ನ amit shah ಅವರಿಗೆ ನೀಡಬೇಕು. ಸೊ ಇವಿಷ್ಟು ಹೋಮ್ವರ್ಕ್ ಅನ್ನ bjp ಶಾಸಕರಿಗೆ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಜಗಳ ಆಡೋದಕ್ಕೆ ಹೋಗ್ಬೇಡಿ, ಭಿನ್ನಾಭಿಪ್ರಾಯ ಅಸಮಾಧಾನವನ್ನ ಪಕ್ಕಕ್ಕಿಟ್ಟು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಒಗ್ಗಟ್ಟಾಗಿ ಚುನಾವಣೆಗೆ ನಾವು ಎದುರು ನೋಡೋಣ, ಅದ್ರ ಬಿಟ್ಟು ಜಗಳ ಆಡೋದೆಲ್ಲ ನಿಲ್ಲಿಸಿ ಅಂತ ಕೂಡ ಈಗಾಗಲೇ ತಿಳಿಸಿದ್ದಾರೆ. ಜೊತೆಗೆ ಈ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಬಂದಾಗೂ ಕೂಡ ಏನು amit shah ಅವರು ಇದೇ ರೀತಿ ಹೋಮ್ವರ್ಕ್ ಅನ್ನ bjp ಶಾಸಕರಿಗೆ ನೀಡಿದ್ರು. ಪ್ರತಿ ಮನೆಗಳಿಗೂ ತೆರಳಿ bjp ಅವರಂದ್ರೆ ಕೇಂದ್ರದಲ್ಲಿ ಸಾಧನೆಗಳ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಡಿ ಅಂತ ಕೂಡ ಈಗಾಗಲೇ ಈ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಮಾಡಿದ್ರು. ಮತ್ತೆ lok sabha ಚುನಾವಣೆಗೆ ಅದೇ ತಂತ್ರವನ್ನ ಎಣೆಯೋದಕ್ಕೆ amit shah ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಇನ್ನು ಸೋಷಿಯಲ್ ನೆಟ್ವರ್ಕಿಂಗ್ ಅಲ್ಲೂ ಕೂಡ bjp bjp ಯ ಪಕ್ಷದ ಸಾಧನೆಗಳ ಬಗ್ಗೆ ಅದನ್ನ ಹೇಳ್ಬೇಕು ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಸೊ ಕಳೆದ ಬಾರಿ lok sabha ಚುನಾವಣೆಯಲ್ಲೂ ಇದೇ ತಂತ್ರವನ್ನ ಹೆಣೆದಿದ್ರು. ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ ಅಲ್ಲಿ ಹೆಚ್ಚು ಸ್ಟ್ರಾಂಗ್ ಆಗಿತ್ತು bjp ಪಕ್ಷ.